ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಆಂಧ್ರ ಸ್ಟೈಲ್ ಒಂದು ವರ್ಷ ಬಾಳಿಕೆ ಬರ್ತಕ್ಕಂಥ ಟೊಮೆಟೊ ಚಟ್ನಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಟೊಮೆಟೊ ಚೀಪ್ ಇದೆ, ಸೀಸನ್ ಇರೋದ್ರಿಂದ ಚೀಪಾಗಿ ಸಿಗುತ್ತೆ. ಅದಕ್ಕೆ ಈ ಥರ ನೀಟಾಗಿ ಒಳ್ಳೆ ರೆಡ್ ಚೆನ್ನಾಗಿ ಒಳ್ಳೆಯ ರೀತಿಯಿಂದ ಇರೋ ಟೊಮೆಟೊದ್ದು ನಿಮ್ಗೆ ಹಾಫ್ ಕೆ ಜಿ ಮೆಜರ್ಮೆಂಟ್ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ಏನೇನು ಸಾಮಾನುಗಳು ಬೇಕು, ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದು ಮೊದಲು ನೋಡ್ಕೊಳ್ಳೋಣ. ಇದು ಹಾಫ್ ಕೆ ಜಿ ಟೊಮೆಟೊ, ಕೆಂಪಿದ್ದಷ್ಟು ಚಟ್ನಿ ಕೆಂಪಾಗಿ ಬರುತ್ತೆ. ಸೊ ಅದಕ್ಕೆ ನೆಕ್ಸ್ಟು ಒಂದು ಹಂಡ್ರೆಡ್ ಗ್ರಾಮ್ಸು ಹುಣಸೆಹಣ್ಣು, ಇದರಲ್ಲಿ ಏನು ಕಡ್ಡಿ ಆ ಥರದ್ದಿಲ್ದ ಇಲ್ದಂಗೆ ನೀಟಾಗಿ ಬಿಡಿಸಿಟ್ಕೊಳ್ಳಿ. ಆಮೇಲೆ ಇದಕ್ಕೆ ಉಪ್ಪು, ನಾವು ಪಿಂಕ್ ಸಾಲ್ಟೇ ಯೂಸ್ ಮಾಡೋದ್ರಿಂದ ಇದು ಮೆಜರಿಂಗ್ ಹಾಫ್ ಟೇಬಲ್ ಕಪ್ಪು ಇಷ್ಟು ಸಾಕು. ಸ್ವಲ್ಪ ಒಂದು ಫುಲ್ಕಿಂತ ಒಂದು ಸ್ವಲ್ಪ ಒಳಗಿರಲಿ ಇಷ್ಟು ಪಿಂಕ್ ಸಾಲ್ಟು. ಪಿಂಕ್ ಸಾಲ್ಟೇ ನಾವು ಯೂಸ್ ಮಾಡೋದ್ರಿಂದ ಬಿ ಪಿ ಇರೋರು ಆರಾಮಾಗಿ ಭಯ ಇಲ್ದಂಗೆ ತಿನ್ಬೋದು. ಇದು ಸೇಮ್ ಕ್ವಾಂಟಿಟಿನೇ, ನಾನು ಉಪ್ಪು ಎಷ್ಟು ತೊಗೊಂಡಲ್ಲ ಅಷ್ಟೇ ಕ್ವಾಂಟಿಟಿ ಅಚ್ಚ ಖಾರ ಪುಡಿ ತೊಗೊಳ್ತಾ ಇದ್ದೀನಿ. ಒಂದು ಇದಕ್ಕೆ ಒಂದು ಟ್ವೆಂಟಿ ಫೈವ್ ಗ್ರಾಮ್ಸು ಮೆಂತ್ಯಕಾಳು ಬೇಕು. ಇದು ನಿನ್ನ ಲಾಸ್ಟಿಗೆ ಸ್ವಲ್ಪ ಬಿಸಿ ಮಾಡಿಕೊಂಡು ಪುಡಿ ಮಾಡ್ಕೊಂಡು ಹಾಕಬೇಕಾಗತ್ತೆ. ಇದಕ್ಕೆ ಒನ್ ಹಂಡ್ರೆಡ್ ಗ್ರಾಮ್ಸ್ ಅಥವಾ ಒನ್ ಟ್ವೆಂಟಿ ಫೈವ್ ಗ್ರಾಮ್ಸ್ ಬೆಳ್ಳುಳ್ಳಿ, ಇದನ್ನು ಬಿಡಿಸಿಟ್ಕೋಬೇಕು. ಇದಕ್ಕೆ ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ ಗ್ರಾಮ್ಸ್ ಎಣ್ಣೆ ಬೇಕು. ನಾನು ಸ್ವಲ್ಪ ಕಡಿಮೆ ಇರಲಿ ಅಂತೇಳಿ ಒನ್ ಫಿಫ್ಟಿ ಗ್ರಾಮ್ಸ್ ತೊಗೊಂಡಿದ್ದೀನಿ. ಕಡೆ ಲಾಸ್ಟಿಗೆ ಒಗ್ಗರಣೆಗೆ ಎಣ್ಣೆ ಬಿಸಿ ಮಾಡಿದಾಗ ಹಾಕೋಕ್ಕೆ ಉದ್ದಿನಬೇಳೆ ಮತ್ತು ಸಾಸಿವೆ, ಜೀರಿಗೆ ಇದು ಸ್ವಲ್ಪ ಇದೆ. ಈಗ ನೆಕ್ಸ್ಟು ಮಾಡೋ ಪ್ರೊಸೀಜರ್ ಏನಂತ ತೋರಿಸ್ಕೊಡ್ತೀನಿ. ಈ ಥರ ಒಂದು ಹಣ್ಣಿನಲ್ಲಿ ಎಂಟು ಅಥವಾ ಹತ್ತು ಪೀಸು ಈ ಥರ ದೊಡ್ಡ ದೊಡ್ಡಾಗಿ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಮೆಜರ್ಮೆಂಟ್ ಉಪ್ಪು ಇಟ್ಕೊಂಡಿದ್ವಲ್ಲ, ಅದರಲ್ಲಿ ಅರ್ಧ ಉಪ್ಪು ಹಾಕಿ ಇದನ್ನು ನೀಟಾಗಿ ಕಲಿಸ್ಕೊಂಡು ಒಂದು ರಾತ್ರಿ ಪೂರ್ತಿ ಇದನ್ನು ಇಡಬೇಕು. ಈ ಥರ ಉಪ್ಪು ಹಾಕ್ಬಿಟ್ಟು ಕಲಸಿ ಒಂದು ರಾತ್ರಿ ಹಾಗೆ ಇಡೋಣ. ಇದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಇದನ್ನು ಬೆಳಗ್ಗೆ ಎದ್ದು ಈ ಟೊಮೆಟೊನ ಚೆನ್ನಾಗಿ ಹಿಂಡಿಬಿಟ್ಟು, ಅಂದರೆ ನೀರೆಲ್ಲ ಕೆಳಗೆ ತೆಗೆದು ಇದನ್ನು ನಾವು ಸ್ವಲ್ಪ ಬಿಸಿಲಲ್ಲಿ ಒಣಗಿಡಬೇಕು. ಬೆಳಗ್ಗೆ ಇಟ್ಟರೆ ಸಂಜೆವರೆಗೂ ಇದನ್ನು ಓವರ್ ನೈಟು ಸ್ವಲ್ಪ ಅದು ನೀರು ಬಿಟ್ಕೊಳ್ಳೋಕ್ಕೆ ಇಡೋಣ. ಇದು ಓವರ್ ನೈಟ್ ನೆನೆಸಿದ ಟೊಮೆಟೊ ಪೀಸಸ್ಸು. ಇದನ್ನು ಬೆಳಗ್ಗೆ ಎದ್ದು ಈ ಥರ ನೀಟಾಗಿ ತೆಗೆದು ಒಂದು ಪ್ಲೇಟಲ್ಲಿ ಹಾಕಿಬಿಡೋಣ. ಹಾಕಿ ಇದನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿಲಲ್ಲಿ ಇಡಬೇಕು. ಈ ಥರ ಎಲ್ಲ ಒಂದು ಪ್ಲೇಟಿಗೆ ರಸ ಎಲ್ಲ ಸ್ವಲ್ಪ ಟೊಮೆಟೊದ ರಸ ಎಲ್ಲ ಹಿಂಡಿಬಿಟ್ಟು ತೆಗೆದಿಡಬೇಕು. ಆ ರಸ ಇದರಲ್ಲಿ ಬೌಲಲ್ಲಿ ಉಳಿಯುತ್ತೆ ನೋಡಿ, ಈ ಥರ ರಸ. ಇದರಲ್ಲಿ ಏನಾಯಿತು, ಈಗ ನಾವು ಎಲ್ಲ ಹುಣಸೆಹಣ್ಣು ಮೆಜರ್ಮೆಂಟ್ ತೊಗೊಂಡಿದ್ವಲ್ಲ, ಅದು ಬಿಡಿಸಿಟ್ಕೊಂಡಿದ್ವಲ್ಲ, ಅದನ್ನು ಈ ನೀರಲ್ಲಿ ಹಾಕಿಡಬೇಕು.
ಇದು ಬಿಸಿಲಿಗೆ ಒಂದು ಸುಮಾರು ಟೆನ್ ಲೆವೆನ್ಗೆ ಇಟ್ಟರೆ ನೀವು ಈವ್ನಿಂಗ್ ಫೋರ್ವರೆಗೂ ಬಿಸಿಲಲ್ಲಿರಲಿ. ಅಲ್ಲಿವರೆಗೂ ಇದು ಹುಣಸೆಹಣ್ಣು ನೀಟಾಗಿ ಈ ರಸದಲ್ಲಿ ಮೆತ್ತಗಾಗಿರುತ್ತೆ. ನಾವು ಹಿಂದಿನ ದಿವಸ ಇದು ಟೊಮೆಟೊನ ಎಲ್ಲ ಹೆಚ್ಚಿಬಿಟ್ಟು ಉಪ್ಪು ಜೊತೆ ಮಿಕ್ಸ್ ಮಾಡಿ ಒಂದು ನೈಟ್ ಇಟ್ಟಿದ್ವಲ್ಲ, ಇವತ್ತು ಬೆಳಗ್ಗೆ ಎದ್ದು ಅದನ್ನು ಉಪ್ಪಿಂದ ನೀರಿಂದೆಲ್ಲ ಟೊಮೆಟೊನ ಹಿಂಡಿಬಿಟ್ಟು ಇದನ್ನು ಬಿಸಿಲಲ್ಲಿ ಇಟ್ಟಿದ್ದು ಒಂದು ಫೋರ್ ಅವರ್ಸು ಬಿಸಿಲಲ್ಲಿ ಈ ಥರ ಒಣಗಿದೆ. ಎರಡು ಪ್ಲೇಟಲ್ಲಿನೂ ಹಾಕಿದ್ದೀನಿ. ಈ ಥರ ಇಷ್ಟು ಡ್ರೈ ಆಗಿದೆ ನೋಡಿ, ಸಾಕಿದು. ಇನ್ನೂ ಸ್ವಲ್ಪ ಡ್ರೈ ಆದರೂ ಓಕೆ, ಇದು ಸಾಕು ಇಷ್ಟು. ಸೊ ಇದರದ್ದು ರಸದಲ್ಲಿ ನಾವು ಹುಣಸೆಹಣ್ಣನ್ನು ಸ್ವಲ್ಪ ಮುಳುಗ್ಸಿಟ್ಟಿದ್ವಿ. ನಾವೇನೋ ಒಂದು ಹಂಡ್ರೆಡ್ ಗ್ರಾಮ್ಸ್ ಹುಣಸೆಹಣ್ಣು ತೊಗೊಂಡಿದ್ವಲ್ಲ, ಅದನ್ನು ಕ್ಲೀನಾಗಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದು ಈ ರಸದಲ್ಲಿ ಸ್ವಲ್ಪ ಮುಳುಗ್ಸಿಟ್ಟಿದ್ವಿ. ಈ ಥರ ಸಾಫ್ಟಾಗಿದೆ ಇದು. ಇದು ಮೆಂತೆಕಾಳು ಒಂದು ಥರ್ಟಿ ಗ್ರಾಮ್ಸ್ ಮೆಂತೆ ಹೇಳಿದ್ನಲ್ಲ, ಇದನ್ನು ಹುರ್ಕೊಂಡು ಇದು ಹಾಫು ಅರ್ಧ ಉಪ್ಪು ನೆನ್ನೆ ಉಳಿಸಿದ್ವಲ್ಲ ಅದ್ರ ಜೊತೆ ಮಿಕ್ಸಿ ಮಾಡ್ಕೊಳ್ಳೋಣ ಇದನ್ನು. ಉಪ್ಪು ಮತ್ತು ಮೆಂತೆ ಮಿಕ್ಸ್ ಮಾಡಿದ್ಮೇಲೆ, ಗ್ರೈಂಡ್ ಮಾಡಿದ್ಮೇಲೆ ಈ ಥರ ಕಾಣಿಸುತ್ತೆ. ಈಗ ನೆನ್ನೆ ಹೇಳಿದ್ನಲ್ಲ, ಒಂದು ಒನ್ ಟ್ವೆಂಟಿ ಫೈವ್ ಗ್ರಾಮ್ಸು ಬೆಳ್ಳುಳ್ಳಿ ಇದನ್ನು ಬಿಡಿಸೋ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇದು ಹುಣಸೆಹಣ್ಣು ಹಾಕಿದ್ವಲ್ಲ, ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇದು ಟೊಮೊಟೊ ಹಣ್ಣು ಎಲ್ಲ ಬಿಸಿಲಲ್ಲಿ ಇಟ್ಟಿದ್ವಲ್ಲ, ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನಾವು ಇದು ಬೆಳ್ಳುಳ್ಳಿನೂ ಪೇಸ್ಟ್ ಮಾಡ್ಕೊಂಡಿದ್ದಾಯಿತು. ಬೆಳ್ಳುಳ್ಳಿ ಸ್ವಲ್ಪ ನೈಸ್ ಆಗಲಿ ಅಂತ ಸ್ವಲ್ಪ ಟೊಮೆಟೊ ರಸ ಇತ್ತಲ್ಲ, ಅದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಪಿಂಕ್ ಕಲರ್ ಕಾಣಿಸ್ತಾ ಇದೆ. ಸೊ ಇದು ಉಪ್ಪು ಮತ್ತು ಮೆಂತೆ ಮಿಕ್ಸಿಗೆ ಹಾಕ್ಕೊಂಡಿದ್ದು. ಇದು ಬೆಳ್ಳುಳ್ಳಿ ಪೇಸ್ಟು, ಇದು ಹುಣಸೆಹಣ್ಣು ನೆನೆಸಿಟ್ಟಿದ್ವಲ್ಲ ಅದರ ಪೇಸ್ಟು, ಇದು ಖಾರ ಅಳತೆಗೆ ತೊಗೊಂಡಿದ್ದು, ಇದು ಮಿಕ್ಕಿದ್ದು ಟೊಮೆಟೊ ಜ್ಯೂಸು. ಆಮೇಲೆ ನಾವು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿದ್ವಲ್ಲ ಟೊಮೆಟೊ ಹಣ್ಣು, ಅದನ್ನು ಈ ಥರ ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಈಗ ಒಂದೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಹೋಗೋಣ. ಈಗ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡೋಣ. ಇದು ಟೊಮೆಟೊ ಪ್ಯೂರಿ, ಇದು ಹಾಕಿ ಆದಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ನೆಕ್ಸ್ಟು ಹುಣಸೆ ಪೇಸ್ಟ್ ಹಾಕೋಣ. ನೆಕ್ಸ್ಟು ಖಾರ ಪುಡಿ, ಇದಿಷ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಎಲ್ಲ ಐಟಮ್ಸ್ನ ಚೆನ್ನಾಗಿ ಕಲಿಸ್ಕೊಂಡಿದ್ದೀವಿ. ಇದೆಲ್ಲ ಹೊಂದ್ಕೊಂಡಿದೆ. ಇದಕ್ಕೆ ಸ್ವಲ್ಪ ಟೊಮೆಟೊ ಜ್ಯೂಸ್ ಉಳಿದಿತ್ತಲ್ಲ, ಅದನ್ನು ಹಾಕಿ ಕಲಸೋಣ. ಟೋಟಲಿ ಎಲ್ಲ ಹಾಕ್ಬಿಡೋಣ. ಎಲ್ಲ ಕಲಿಸ್ಕೊಂಡಿದ್ದೀವಿ. ಈಗ ಒಂದು ಸೈಡು ನಾವು ಒಲೆ ಮೇಲೆ ಎಣ್ಣೆ ಕಾಯಕ್ಕಿಡೋಣ. ನಾವು ಈಗ ಒಂದು ಕಬ್ಬಿಣದ ಕಡಾಯಿ ತೊಗೊಳ್ಳೋಣ. ನಾನು ಹೇಳ್ತೀನಿ, ಪ್ರತಿಯೊಂದು ಸರಿನೂ ಐಟಮ್ಸ್ ಯಾವುದೇ ಆಗಲಿ ಕಬ್ಬಿಣದ ಕಡಾಯಲ್ಲಿ ಮಾಡಿದರೆ ಅದರ ಐರನ್ ಬೆನಿಫಿಟ್ಸ್ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀವು ಕಬ್ಬಿಣ ಕಡಾಯಿನೇ ಯೂಸ್ ಮಾಡಿ. ಅದಕ್ಕೆ ನಾವು ಮೆಜರ್ಮೆಂಟ್ ತೊಗೊಂಡಿದ್ವಲ್ಲ, ಆ ಎಣ್ಣೆ ಹಾಕಿ ಬಿಸಿ ಆಗಕ್ಕಿಡೋಣ.
ಎಣ್ಣೆ ಕಾಯ್ತಿದ್ದಂಗೆ ಸ್ವಲ್ಪ ಜೀರಿಗೆ ಹಾಕೋಣ, ಸ್ವಲ್ಪ ಸಾಸಿವೆ ಹಾಕೋಣ. ಆಮೇಲೆ ಇದು ಉದ್ದಿನಬೇಳೆ ಒಗ್ಗರಣೆಗೆ ಹಾಕೋಣ. ಇದೆಲ್ಲ ಉದ್ದಿನಬೇಳೆ ಸ್ವಲ್ಪ ಕೆಂಪಾಗಲಿ. ಈಗ ಇದರಲ್ಲಿಂದು ಉದ್ದಿನಬೇಳೆ ಕೆಂಪಾಗಿದೆ ನೋಡಿ. ಸ್ವಲ್ಪ ಸ್ವಲ್ಪ ಈ ಚಟ್ನಿನ ಎಣ್ಣೆಲ್ಲ ಹಾಕೋಣ. ಸ್ಟವ್ ಆಫ್ ಮಾಡಿದ್ದೀವಿ, ಆದರೂ ಎಣ್ಣೆ ಬಿಸಿಗೆ ಅದು ಚಟ್ನಿ ಸ್ವಲ್ಪ ಚಟ್ಪಟ ಅಂತ ಸಿಡಿಯುತ್ತೆ, ಏನೂ ಆಗಲ್ಲ. ಸ್ವಲ್ಪ ಕಲಿಸ್ಕೊಳ್ಳೋಣ. ಸ್ವಲ್ಪ ಕಲಿಸ್ಕೊಂಡು ಮಿಕ್ಕಿದ್ದೆಲ್ಲ ಚಟ್ನಿ ಎಣ್ಣೆಯಲ್ಲಿ ಹಾಕೋಣ. ಆ ಎಣ್ಣೆ ಬಿಸಿಗೆ ಇದು ಸ್ವಲ್ಪ ಚಟ್ನಿ ಸ್ವಲ್ಪ ಫ್ರೈ ಆಗಲಿ. ಈ ಚಟ್ನಿನ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಒಂದು ಫೈವ್ ಮಿನಿಟ್ಸ್ ಇದೇ ಥರ ಫ್ರೈ ಆಗಲಿ. ಈಗ ಒಂದು ಫೈವ್ ಮಿನಿಟ್ಸು ಇದೇ ಥರ ಚಟ್ನಿನ ಇದರಲ್ಲಿ ಬಿಸಿ ಮಾಡ್ಕೊಳ್ಳೋಣ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನ, ತುಪ್ಪ, ಚಟ್ನಿ ಊಟ ಮಾಡ್ಬೋದು. ರೊಟ್ಟಿ ಜೊತೆ, ಚಪಾತಿ ಜೊತೆ, ದೋಸೆ, ಇಡ್ಲಿ ಪ್ರತಿಯೊಂದು ಜೊತೆ ಚೆನ್ನಾಗಿರುತ್ತೆ. ಯಾರ ಮಕ್ಕಳು ಹಾಸ್ಟೆಲ್ ಇರ್ತಾರಲ್ಲ ಅವ್ರಿಗೂ ಇದನ್ನು ಮಾಡಿ ಕಳಿಸ್ಬೋದು. ವರ್ಕಿಂಗ್ ವುಮೆನ್ಸ್ಗಂತೂ ಹೇಳಿ ಮಾಡಿಸ್ತಾರೆ ಇದನ್ನು. ಈ ಚಟ್ನಿ ಮನೇಲಿ ಇದೊಂದು ಇದ್ದರೆ ನೀವು ಯಾವುದಕ್ಕಾದರೂ ನಂಚ್ಕೊಂಡು ಊಟ ಮಾಡ್ಬೋದು. ತುಂಬ ಒಳ್ಳೆಯ ರೆಸಿಪಿ ಇದು. ಇದು ನೀವು ವರ್ಷದವರೆಗೂ ಬಾಳಿಕೆ ಬರುತ್ತೆ. ನೀವು ಚೆನ್ನಾಗಿ ಹೊರ್ಗಡೆನೇ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇನ್ನೊಂದು ಬೆನಿಫಿಟ್ ಏನಂದರೆ, ಈ ಕಲರ್ ಏನಿದೆಯಲ್ಲ ಇದು ಹೀಗೆ ಇರುತ್ತೆ, ಕೆಂಪಾಗೇ ಇರುತ್ತೆ. ನೀವು ಆಚೆ ಇಟ್ಟರೆ ಸ್ವಲ್ಪ ಡಲ್ ಆಗುತ್ತೆ, ಬಟ್ ಬಾಳಿಕೆ ಬರುತ್ತೆ. ನೀವು ಸೀಸನಲ್ಲಿ ಟೊಮೊಟೊ ಚೀಪಾಗಿದ್ದಾಗ ಈ ಥರ ನಿಮ್ಗೆ ಎಷ್ಟು ಬೇಕಷ್ಟು ಮಾಡಿ ಇಟ್ಕೋಬೋದು. ಇದು ಒಂದು ಐದು ನಿಮಿಷ ಆಯಿತು ಈಗ ಫ್ರೈ ಮಾಡ್ತಾ. ಈಗ ಲಾಸ್ಟ್ಗೆ ಏನು ಮಾಡಬೇಕು, ಇದು ಮೆಂತೆಯನ್ನು ನಾವು ಉಪ್ಪು ಜೊತೆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನು ಇದ್ರ ಮೇಲೆ ಸ್ಪ್ರೆಡ್ ಮಾಡಬೇಕೀಗ. ನೋಡಿ, ಇದನ್ನು ಕಲಿಸ್ಕೊಂಡ್ರೆ ಇದು ಸ್ವಲ್ಪ ಏನು ನಮಗೆ ವೆಟ್ಟಿದೆ ಅಲ್ಲ, ಅಂದರೆ ನೀರಿನಂಶ ಇದೆ ಅಲ್ಲ, ಚಟ್ನಿ ಚೆನ್ನಾಗಿ ಜಿಗಿ ಬಂದು ಗಟ್ಟಿಯಾಗುತ್ತೆ. ಇದು ಈ ಮೆಂತೆ ಇದರಲ್ಲಿರ್ತಕ್ಕಂಥ ನೀರಿನಂಶನೆಲ್ಲ ಹೀರ್ಕೊಳ್ಳುತ್ತೆ, ಆವಾಗ ಚೆನ್ನಾಗಿ ಅನಿಸುತ್ತೆ. ಯಾರಾದರೂ ಸ್ವಲ್ಪ ಸ್ವೀಟ್ ತಿನ್ನಬೇಕು ಅನ್ನೋ ಹ್ಯಾಬಿಟ್ ಇರೋರು ಒಂದು ಚೂರು ಬೆಲ್ಲ ಆ್ಯಡ್ ಮಾಡ್ಕೋಬೋದು. ನಾವೇನು ಆ್ಯಡ್ ಮಾಡಲ್ಲ. ಇದೆ ಸೆಮಿ ಸಾಲಿಡ್ ಥರ ಇದೆ, ಬಟ್ ಇದೇ ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಆ ಮೆಂತೆಯನ್ನು ಹಾಕಿದ್ದೀವಲ್ಲ ಅದೆಲ್ಲ ಇದರಲ್ಲಿರ್ತಕ್ಕಂಥ ನೀರಂಶನ ಅಬ್ಸರ್ವ್ ಮಾಡಿಕೊಂಡು ಚಟ್ನಿನ ಗಟ್ಟಿ ಆಗೋ ಥರ ಮಾಡಿಸುತ್ತೆ. ನೋಡಿ, ಇದೊಂದು ಟೂ ಅವರ್ಸ್ ಬಿಟ್ಟಿದ್ದೆ ಸ್ವಲ್ಪ ತಣ್ಣಗಾಗಲಿಕ್ಕೆ. ನೋಡಿ ಎಷ್ಟು ತಿಕ್ಕಾಗಿದೆ ಇದು. ಮೆಂತೆ ಎಲ್ಲ ನೀರಿನಂಶನ ಹೀರ್ಕೊಂಡಿದೆ ಅದು ಮೆಂತೆ ಪುಡಿ. ಸೊ ಇದು ಕೂಲಾಗಿದೆ ಈಗ. ಇಷ್ಟು ತಿಕ್ಕಾಗಿ ಬರುತ್ತೆ ನಿಮಗೆ ಚಟ್ನಿ. ನೋಡಿ, ಇದೆಲ್ಲ ತಣ್ಣಗಾದ್ಮೇಲೆ ಇದನ್ನು ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಟಿದ್ವಿ. ಎರಡು ಬಾಟಲ್ ಚಟ್ನಿ ಆಗಿದೆ ಅರ್ಧ ಕೆ ಜಿಗೆ. ನೀವು ಇದನ್ನು ಮಾಡಿ ನೋಡ್ಬೋದು, ಟೇಸ್ಟ್ ಮಾಡಿ ನೋಡಿ ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಥರ ಇದೆ ನೋಡಿ.